ಮನುಷ್ಯ ಜೀವಿ ಸ್ವಾರ್ಥಿ ಅಂತಾರೆ, ಆದ್ರೆ ಆ ಸ್ವಾರ್ಥವನ್ನು ಮೀರಿದಂತ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸ್ವಾರ್ಥವನ್ನು ಬಿಟ್ಟು ಇಲ್ಲೊಂದು ಕೆಎಸ್ಆರ್ಟಿಸಿ ಚಾಲಕ ಮಾನವೀಯತೆಯನ್ನ ಮೆರೆದಿದ್ದಾನೆ. ಸಾವಿನಲ್ಲೂ ಮಾನವೀಯತೆಯನ್ನ ಮೆರೆದಿದ್ದಾರೆ ಕೆಎಸ್ಆರ್ಟಿಸಿ ಚಾಲಕ. ಹೃದಯಾಘಾತವಾದರೂ ಬಸ್ ನಿಲ್ಲಿಸಿ ಪ್ರಯಾಣಿಕರನ್ನ ರಕ್ಷಣೆಗೆ ಮುಂದಾಗಿದ್ದಾರೆ. ಅಲ್ಲಿ ಭಾರಿ ಅನಾಹುತ ಆಗ್ತಾ ಇತ್ತು, ಅವ್ರೇನಾದ್ರೂ ಬಸ್ ಸ್ಟಾಪ್ ಆಗಿಲ್ಲ ಅಂದ್ರೆ. ಆದ್ರೆ ಆ ಅನಾಹುತವನ್ನ ಈಗ ತಪ್ಪಿಸಿದ್ದಾರೆ ಆ ಕೆಎಸ್ಆರ್ಟಿಸಿ ಚಾಲಕ. ನೆಲಮಂಗಲದ ಜಾಸ್ ಟೋಲ್ ಬಳಿ ಒಂದು ಘಟನೆ ನಡೆದಿದೆ. uttarakarnataka ದ ರಾಜೀವ್ ಬಿರಾದರ್ ಕೆಎಸ್ಆರ್ಟಿಸಿ ಚಾಲಕ ಈಗ ಮೃತಪಟ್ಟಿದ್ದಾನೆ. ಎಲ್ಲರ ಪ್ರಾಣವನ್ನ ಉಳಿಸಿ ಸ್ವತಃ ತನ್ನ ಪ್ರಾಣವನ್ನೇ ಅವನು ಕಳೆದುಕೊಂಡಿದ್ದಾನೆ. ಸ್ವಾರ್ಥಿ ಎನ್ನುವ ವರ್ಡ್ಗೆ ಮನುಷ್ಯ ಅದಕ್ಕೆ ಸೀಮಿತ ಅನ್ನೋ ರೀತಿ ಆಗಿತ್ತು. ಆದ್ರೆ ಈ ಘಟನೆಯನ್ನ ನೋಡಿದಾಗ ಎಂಥವರಿಗೂ ಮನ ಕಲಕುತ್ತೆ. karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ರಾಜಹಂಸ ಬಸ್ ಚಾಲಕರೊಬ್ರು ಸಾವಿನಲ್ಲೂ ಮಾನವೀಯತೆಯನ್ನ ಮೆರೆದು ಪ್ರಾಮಾಣಿಕರ ಜೀವ ಉಳಿಸಿದ್ದಾರೆ. ಅಂದ್ರೆ ಪ್ರಾಮಾಣಿಕವಾಗಿ ಎಲ್ಲರ ಜೀವವನ್ನ ಉಳಿಸಿದ್ದಾರೆ. ಪ್ರಯಾಣಿಕರು ಯಾರ್ಯಾರು ಆ ಬಸ್ನಲ್ಲಿದ್ರು ಅವರೆಲ್ಲರ ಜೀವವನ್ನ ಉಳಿಸಿದ್ದಾರೆ. ಆದ್ರೆ ಕೊನೆಗೆ ತಮ್ಮ ಜೀವವನ್ನೇ ತಾವು ಕಳೆದುಕೊಂಡಿದ್ದಾರೆ. ಇನ್ನು ಎಲ್ಲರ ಜೀವವನ್ನ ಉಳಿಸಿ ಇದರಿಂದಾಗಿ ಭಾರಿ ಅನಾಹುತ ತಪ್ಪಿದೆ. uttarakarnataka ಮೂಲದ ರಾಜೀವ್ ಬಿರಾದರ್ ಎಂಬ ಸುಮಾರು 50 ವರ್ಷದವರು ಇವರಾಗಿದ್ದಾರೆ. ಬೆಂಗಳೂರಿನಿಂದ ಹರಿಹರಕ್ಕೆ ಅವ್ರು ಹೋಗ್ತಾ ಇದ್ರು. ಆ ಹೋಗೋ ವೇಳೆ ಕೆಎಸ್ಆರ್ಟಿಸಿ ರಾಜಹಂಸ ಬಸ್ ಚಾಲಕನಾಗ್ತಿರುವಂತಹ ಅವರಿಗೆ ಅಚಾನಕ್ಕಾಗಿ ಎದೆ ನೋವು ಬರುತ್ತೆ. ಆ ಎದೆ ನೋವು ಬಂದಿರುವಂತಹ ಸಂದರ್ಭದಲ್ಲಿ ಬಸ್ಸನ್ನ ರೋಡ್ ಬದಿಗೆ ಹಾಕಿ ಸ್ಟಾಪ್ ಮಾಡಿ ತದನಂತರ ಎಲ್ಲರ ಪ್ರಾಣವನ್ನ ಅವರು ಉಳಿಸಿ ಅಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಇವರ ಒಂದು ಮಾನವೀಯತೆಗೆ ಎಲ್ಲರೂ ಕೂಡ ಶ್ಲಾಘಿಸಿದ್ದಾರೆ. ಇವರು ಎಲ್ಲರ ಪ್ರಾಣವನ್ನ ಉಳಿಸಿದ್ದಾರೆ ಅಂತ ಆ ಬಸ್ನಲ್ಲಿರುವಂತಹ ಚಾಲಕರು ಇವರಿಗೆ ಕಂಬನಿಯನ್ನ ಮಿಡಿತಾ ಇರುವಂತದ್ದು.
ಲೂಲು ಮಾಲ್ ಹತ್ರ ನಿಲ್ಸಿದ್ದಾನೆ, ಪೈನ್ ಆಗಿದೆ ಅಂದ್ಬಿಟ್ಟು.
ಓಕೆ.
ಅಲ್ಲಿ ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊಂಡಿದ್ದಾನೆ, ಆದರೂ ಆಗಿಲ್ಲ.
ಓಕೆ.
ಸೊ ಅಲ್ಲಿಂದ ನಿಧಾನಕ್ಕೆ ಬಂದಾನೆ. ಇಲ್ಲಿ ಜಾಸ್ತಿ ಪೈನ್ ಆಗಿದೆ, ಗಾಡಿ ಸೈಡ್ ನಿಲ್ಸಿದ್ದಾನೆ. ನಮ್ಮ ಪುಣ್ಯ, ಯಾರಿಗೇನು ಆಗಿಲ್ಲ, ಪ್ಯಾಸೆಂಜರ್ಗಳು ಏನೂ ಆಗಿಲ್ಲ.
ಪ್ಯಾಸೆಂಜರ್ಗಳಿಗೇನು?
ಅವ್ರನ್ನೆಲ್ಲ ಬೇರೆ ಗಾಡಿಗೆ ಕಳ್ಸಿದೀವಿ.
ಎಷ್ಟು ಜನ ಇದ್ರು ಪ್ಯಾಸೆಂಜರ್ಗಳು ಅಂದ್ರೆ?
ಸುಮಾರು ಇದು ಈ ಗಾಡಿದ 5 ಜನ, 5 ಜನ.
5 ಜನ ಇದ್ದಾರೆ.
ಲೂಲು ಮಾಲ್ ಹತ್ರ ನಿಲ್ಸಿದ್ದಾನೆ, ಪೈನ್ ಆಗಿದೆ ಅಂದ್ಬಿಟ್ಟು.
ಓಕೆ.
ಅಲ್ಲಿ ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊಂಡಿದ್ದಾನೆ, ಆದರೂ ಆಗಿಲ್ಲ.
ಓಕೆ.
ಸೊ ಅಲ್ಲಿಂದ ನಿಧಾನಕ್ಕೆ ಬಂದಾನೆ. ಇಲ್ಲಿ ಜಾಸ್ತಿ ಪೈನ್ ಆಗಿದೆ, ಗಾಡಿ ಸೈಡ್ ನಿಲ್ಸಿದ್ದಾನೆ. ನಮ್ಮ ಪುಣ್ಯ, ಯಾರಿಗೇನು ಆಗಿಲ್ಲ, ಪ್ಯಾಸೆಂಜರ್ಗಳು ಏನೂ ಆಗಿಲ್ಲ.
ಪ್ಯಾಸೆಂಜರ್ಗಳಿಗೇನು?
ಅವ್ರನ್ನೆಲ್ಲ ಬೇರೆ ಗಾಡಿಗೆ ಕಳ್ಸಿದೀವಿ.
ಎಷ್ಟು ಜನ ಇದ್ರು ಪ್ಯಾಸೆಂಜರ್ಗಳು ಅಂದ್ರೆ?
ಸುಮಾರು ಇದು ಈ ಗಾಡಿದ 5 ಜನ, 5 ಜನ.
5 ಜನ ಇದ್ದಾರೆ.
ಲೂಲು ಮಾಲ್ ಹತ್ರ ನಿಲ್ಸಿದ್ದಾನೆ, ಪೈನ್.